ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, so D K Shivakumar once again ಮತ್ತೊಮ್ಮೆ ಮಗದೊಮ್ಮೆ ಆ, ಕುಮಾರಸ್ವಾಮಿ ಮೇಲೆ ಟೀಕೆ ಮಾಡಿದ್ದಾರೆ. ಏನಪ್ಪ ಅಂತ ಅಂದರೆ, ಇದು ಏನೋ ಏನದು ಆ, ಇದು ಮ ಅವೆಲ್ಲ ನೋಡಿ ನೆನಪಲ್ಲೇ ಉಳಿಯಲ್ಲ ಅವ್ರು ಹೇಳೋದೆಲ್ಲ. ಇರಲಿ, ಕುಮಾರಸ್ವಾಮಿ ಗೆದ್ದು ಗೆದ್ದು ಗೆಲ್ಲಿಸ್ಬಿಡಿ, ನಾಳೆನೇ ಮೇಕೆದಾಟಕ್ಕೆ ಸೈನ್ ಹಾಕ್ಸ್ಕೊಟ್ಬಿಡ್ತಾನೆ, ಹಂಗೆ ಹಿಂಗೆ ಅಂತ ಹೇಳಿದ್ನಲ್ಲ, ಈ ಮಾ ಮಾಡೋ ಕೆಲಸ ಮಾಡಕ್ಕೆ ಹೇಳ್ರಿ ಅವನಿಗೆ ಅಂತ. ಪಾಪ ಅವ್ರ ಸ್ಲ್ಯಾಂಗ್ ಅದು, ಏಕವಚನ ಸಂಸ್ಕಾರ ಅವೆಲ್ಲ ಇರಲಿ, ಆಯಿತು. ನಾನು ಹೇಳೋದು, ಈ ನಮ್ಮ ಹಳ್ಳಿ ಕಡೆ, ಈ ಮಂಡ್ಯದ ಕಡೆ ಹಿಂಗೆ ಇವತ್ತು ಮಾತಾಡ್ಬೇಕಾರೆ ಹಳ್ಳಿ ಕಟ್ಟೆ ಕಡೆ ಅಲ್ಲಿ ಮಾತಾಡ್ತಾಯಿದ್ರು. ಏನಂತ ಅಂದರೆ, ಅಲ್ಲಕ್ಕಲ್ಲ ಇವ್ನು ಯಾರ್ಲ ಇವನು ಜಲಸಂಪನ್ಮೂಲ ಸಚಿವ ಅಂತೆ, ಸುಮ್ಮ ಸುಮ್ಮನೆ ಸೈನ್ ಹಾಕ್ಕೊಡು ಅಂದ್ರೆ ಹಾಕೊಟ್ಟಾರಲ್ಲ. ಅಲ್ಲಿ ರಾಜ್ಯಗಳು ಬರಬೇಕು, ರಾಜ್ಯಗಳಿಂದ ನಮಗೆ ಇದರಿಂದ ಏನೂ ತೊಂದರೆ ಇಲ್ಲ ಅಂತ ಸೈನ್ ಹಾಕ್ಕೊಡ್ಬೇಕು ಅವರು. ಅದಾದಮೇಲೆ ಇಲಾಖಾವಾರು ಇವನು ಪ್ರಸ್ತಾವನೆ ಸಲ್ಲಿಸಿ, ಇದು ಯಾವ್ದಲ್ಲ ಇದು ಬಡಿತದು ಓಲಿ ಇವೆಲ್ಲ ಮಾಡಿ ನನ್ನ ಕುಮಾರಸ್ವಾಮಿ ಕುಮಾರಣ್ಣ ಮಾಡಲಿಲ್ಲ ಅಂದರೆ ಅದೇನು ಸಾರ್ವಜನಿಕವಾಗಿ ಪ್ರಕಟಣೆ ಮಾಡ್ಲಾ? ಇದು ಯಾವ್ದಲ್ಲ ಇದು ಏನೇನೋ ಮಾತಾಡುತ್ತಲ್ಲ, ನಾಳೆನೇ ಸೈನ್ ಹಾಕ್ಸ್ಬಿಡೋಕ್ಕಾಗತ್ತಲ್ಲ? ಓಲಿ ಇವನು ದರ್ಪ, ಆ, ಇದು ಏನೋ ದುರಹಂಕಾರ ಅನ್ನೋ ಇವನು ಸ್ಲ್ಯಾಂಗಲ್ಲೇ ಮಾತಾಡ್ತಾರಲ್ಲ. ಹಂಗಾರೆ ಹೇಳಿ ಸ್ಟಾಲಿನ್, ನಾಳೆನ ಹಾಕಪ್ಪ ನೀನು ಸೈನು ಸ್ಟಾಲಿನ್ ಅಂತ ಹೇಳಿ. ಇಲ್ಲಿ ಇಲ್ಲಿ ದುರಹಂಕಾರದಲ್ಲಿ ಕೇಳಿದ್ನಲ್ಲ, ನಾಲ್ಕು ಪರ್ಸೆಂಟು ನಾವು ಒಕ್ಕಲಿಗರು ಭಿಕ್ಷೆ ಹಾಕಿದ್ವಿ ನಾವು ಲಿಂಗಾಯತರು, ಅದ್ನ್ಯಾರಿಗೋ ಹೋಗಿ ಅದನ್ನ ಹದ್ದು ಹದ್ ಹಾವು ಹಾವು ಹೊಡೆದು ಅದ್ಗಾಕ್ದಂಗಾಯ್ತು ಅಂದಾರಲ್ಲ ನಮ್ಮೂರ ಕಡೆ, ಹಂಗಾಯ್ತು ಕಲ್ಲ ಇದು ಡಿ ಕೆ ಸಿದು. ಏನೇನೋ ಮಾತಾಡುತ್ತೆ ಕರ ತರ್ ತರ್ಲೆ ಥರ, ನಾಳೆನೇ ಹೆಂಗ್ಲ ಹಾಕೊಡ್ತಾರೆ. ಇದು ಸ್ನೇಹಿತರೆ ನಮ್ಮ ಹಳ್ಳಿ ಕಡೆ ಮಾತಾಡೋದು. ಈಗ ನಾನೊಬ್ಬ ಟೆಕ್ನಿಕಲ್ ಪರ್ಸನ್ ಆಗಿ, ನಾನೊಬ್ಬ B E civil graduate. So ನಮಗೆ ಒಂದು ಸಬ್ಜೆಕ್ಟ್ ಇರುತ್ತೆ, project management, construction technology and management, ಈ ಥರ ಎಲ್ಲ ಓದಿರ್ತೀವಿ. ಅಲ್ಲಿ ಫಸ್ಟು ಯಾವ್ದಾರ ಒಂದು ಪ್ರಾಜೆಕ್ಟು ಅಥವಾ ಅದು ನ್ಯಾಷನಲ್ ಲೆವೆಲ್ ಆ ಪ್ರಾಜೆಕ್ಟ್ ಎಲ್ಲ ಮಾಡ್ಬೇಕಾದ್ರೆ ಗುರ್ತು ಮಾಡ್ಬೇಕು ಇವರು. ಉದಾಹರಣೆಗೆ ಫಾರೆಸ್ಟಿಗೆ ಬರುತ್ತಾ, ಅಲ್ಲಿ ಗಿಡಗಳು ಹೋಗುತ್ತಾ, ಎಷ್ಟು ಗಿಡಗಳು ಹಾಕ್ಕೊಡ್ಬೇಕು. ಅದಾದಮೇಲೆ ಇರಿಗೇಷನಿಗೆ ಬರುತ್ತಾ, ಅವ್ರದ್ದೇನು ಕತೆ, ಹಿಂಗೆ ಇಲಾಖಾವಾರು ಯಾವ್ದ್ಯಾವ್ದೆಲ್ಲ ಬರುತ್ತೆ, ರೋಡ್ದು ಎಷ್ಟು ಹೋಗುತ್ತೆ, ಮನೆಗಳು ಎಷ್ಟು ಹೋಗುತ್ತೆ, ಅಲ್ಲಿ ಊರೇನಾರ ಹೋದರೆ ಅವ್ರಿಗೇನು ನೀನು ವ್ಯವಸ್ಥೆ ಮಾಡಿಕೊಡ್ತೀರಾ, ಪುನರ್ವ ಏನು ಮಾಡಿ ಇ- ಇವೆಲ್ಲ ನೀವು ಕೊಟ್ಟು ಅದಾದಮೇಲೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟು ನಿಮ್ಮಿದ್ರಲ್ಲೇ ಹೇಳ್ಬೇಕು ಅಂದರೆ ಸ್ಟಾಲಿನ್ ಸ್ಟಾಲಿನ್ಗೆ ಹೇಳಪ್ಪ, ಏ ಸ್ಟಾಲಿನ್ ಸೈನ್ ಮಾಡು, ನೀವು ಹಂಗೆ ತಾನೇ ಮಾತಾಡೋದು, ಇಲ್ಲಿ ಕುಮಾರಸ್ವಾಮಿಗೆ ಏಕವಚನದಲ್ಲಿ ಬಿಡ್ತೀಯಲ್ಲಪ್ಪ, ಅಲ್ಲೂ ಹೋಗ್ಬಿಡು, ಅಲ್ಲಿ ಬಿಡೋಕ್ಕಾಗ್ತದ ನಿಮಗೆ ಅಲ್ಲಿ ನಮ್ಮ ಅಮ್ಮನ ಕೇಳಬೇಕು ಅಂತೀರಾ. ಆಯಿತು, ಅದು ನಿಮ್ಮದು ಪರ್ಸ್ನಲ್ಲು. ಪಾಪ ನೀವು ಅಮ್ಮ ತುಂಬ ಗೌರವ ಕೊಡೋರು, ಸಂಸ್ಕಾರವಂತರು, ನಮಗೆ ಅಷ್ಟೆಲ್ಲ ಇಲ್ಲ. ಆಯ್ತು, ಈಗ ನಾವು ಹೇಳೋದು ಟೆಕ್ನಿಕಲ್ ಪಾಯಿಂಟಿಗೆ ಬಂದು ನೀವು ಇಷ್ಟೆಲ್ಲ ಮಾಡಿದರೆ ಬಿಡ್ರಿ, ನೀವು ಸಾರ್ವಜನಿಕವಾಗಿ ಪಬ್ಲಿಕ್ ಡೊಮೈನಲ್ಲಿ ಬಿಡಿ. ನಾನು ಇಂತಿಂಥ ಇಲಾಖಾವಾರಿಗೆ ಹೋಗಿದ್ದೀನಿ, ಎಲ್ಲ ರಾಜ್ಯಗಳಿಂದನೂ ನನಗೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಸಿಕ್ಕಿದೆ, ಇನ್ಕ್ಲೂಡಿಂಗ್ ತಮಿಳ್ನಾಡು. ನೀನು ಸೈನ್ ಹಾಕ್ಸ್ಕೊಡಪ್ಪ ಕುಮಾರಸ್ವಾಮಿ, ಕುಮಾರಣ್ಣ ಸರ್ ಅಂತ ಎಲ್ಲ ಹೇಳಲ್ಲ ನೀವು. ಆವಾಗ ನಾವು ಮಾತಾಡೋಣ. ಸುಮ್ಮನೆ ಏನೇನೋ ಜನಗಳು ನೀನು ಫ್ರಸ್ಟ್ರೇಷನ್ನು, ಆಮೇಲೆ ಬೇರೆ ಪದ ಅಲ್ಲ ಅದು, ನಮಗೆ ಗೊತ್ತು ನಿಮ್ಮ ಒಂದು ಜಿಗುಪ್ಸೆ, ನಿಮ್ಮ ಒಂದು ಹತಾಶೆ. ನೀವು ಎಂದೆಂದಿಗೂ ಸಿ ಎಮ್ ಅದು ಕುಮಾರಸ್ವಾಮಿ ಮೇಲೆ ಮಾತೆತ್ತಿದ್ರೆ ಅವ್ರ ಮೇಲೆ ಯಾಕ್ರೆ ಹೇಳ್ತೀರಾ ನೀವು? ಡಿ ಕೆ ಶಿವಕುಮಾರ್ ಅವರೇ, ಅಲಿಯಾಸ್ ಇದು ಏನೋ ತಿಹಾರ್ ಜೈಲಿಗೆ ಹೋಗಿ ಬಾವುಟ ಹಾರಿಸಿದಂಥ ರಾಮನಗರದ ಸುಪುತ್ರರೇ, ಅಲಿಯಾಸ್ ಜಲಸಂಪನ್ಮೂಲ ಸಚಿವರೇ ಕರ್ನಾಟಕ ಸರ್ಕಾರ, ಅಲಿಯಾಸ್ ನಗರಾಭಿವೃದ್ಧಿ ಸಚಿವರೇ ಬೆಂಗಳೂರು ಕರ್ನಾಟಕ ಸರ್ಕಾರ, alias K P C C ಅಧ್ಯಕ್ಷರೇ. ಸುಮ್ಮನೆ ಜನ ಏನೋ ಒಂದು ಬಾರಿ ಕೊಟ್ಟಿದ್ದೀವಿ, ಅದನ್ನ ಸರಿಗೊಳಿಸ್ಕೊಳ್ರಿ. ಮಾತೆ ನೀವು ನೀವು ಏನೇ ಮಾಡಿದ್ರು ಅವ್ರ ಹತ್ರಕ್ಕೂ ಬರೋಕ್ಕಾಗಲ್ಲ. ಆ ದೇವೇಗೌಡರು ನನ್ನ ದೇವೇಗೌಡ ಅಣ್ಣ, ನಾವು ಬೈ ಫ್ಲೋನಲ್ಲಿ ಬಂದ್ಬಿಡ್ತದೆ. ನನ್ನ ಹಳ್ಳಿಯ ಐದ, ನನ್ನ ಹರದನಹಳ್ಳಿ ಐದ, ನನ್ನ ಹಾಸನದ ಗೌಡ, ನನ್ನ ವಿಶ್ವಮಾನವ ಗೌಡ ಅಲ್ಲಿ ಹೋಗಿ ಬ್ಯಾಂಡೇಜ್ ಹಾಕೊಂಡು ಅಷ್ಟೆಲ್ಲ ಮಾತಾಡ್ತಾರಲ್ಲಪ್ಪ, ಒಬ್ರಾರುವೆ ಒಂಬತ್ತು ಜನದಲ್ಲಿ ಹೋಗಿದ್ದೀರೇನ್ರಿ ನೀವು? ಥೂ, ನೀವು ಏ ಇಲ್ಲಿ ಬಂದ್ಬಿಟ್ಟು ಕುಮಾರಸ್ವಾಮಿ ಸೈನ್ ಹಾಕಿಸ್ಲಿಲ್ಲ, ಸೈನ್ ಹಾಕು ಸರಿಯಪ್ಪ, ಎಲ್ಲ ಪಬ್ಲಿಕ್ ಡೊಮೈನಲ್ಲಿ ಇಡೋ, ನೀನು ಏನೇನು ಮಾಡಿದ್ದೀರಾ? ಮೇಕೆ ಪಾಪ ಓರ ಓರಾಡ್ಕೊಂಡು ಹಾರಾಡ್ಕೊಂಡು ತೂರಾಡ್ಕೊಂಡು ಬಂದ್ರಲ್ಲ, ನಾವೆಲ್ಲ ನೋಡಿದ್ವಿ ಪಾಪ ಎಷ್ಟು ಕಷ್ಟಪಟ್ಟಿದ್ದೀರಾ ಮೇಕೆದಾಟುಗೋಸ್ಕರ. ಹಾರಾಡ್ಕೊಂಡು ಹಾಡು ಹೇಳ್ಕೊಂಡು ಓರಾಡ್ಕೊಂಡು ತೂರಾಡ್ಕೊಂಡು ಅಲ್ವೇ? ದಯವಿಟ್ಟು ಏನೇನೋ ಮಾತಾಡಬೇಡಿ, ಜನ ಎಲ್ಲವನ್ನು ನೋಡ್ತಾ ಇದ್ದೀವಿ. ಎಲೆಕ್ಷನ್ ಬರಲಿ ಅಂತ ಕಾಯ್ತಾ ಇದ್ದೀವಿ, ಎಸ್ಪೆಷಲಿ ಒಕ್ಕಲಿಗರು ಮತ್ತು ಲಿಂಗಾಯತರು. ಏನೇ ಜಗಳ ಆಡ್ಕೊಂಡ್ರು ಈ ಸಲ ಓಟ್ ಹಾಕೋದಿಲ್ಲ ನಿಮಗೆ. ನೀವೇನೋ ಇಲ್ಲಿ ಡಿವೈಡ್ ಮಾಡಿಬಿಡ್ಬೋದು, ನಮಗೆ ಬಿದ್ದುಬಿಡುತ್ತೆ. ಇಲ್ಲ, ಜನ ಬುದ್ಧಿವಂತರಾಗಿದ್ದೀವಿ. ಡಿ ಕೆ ಶಿವಕುಮಾರ್ ಅವರೇ, ದಯವಿಟ್ಟು ಮಿಸ್ಗೈಡ್ ಮಾಡಬೇಡಿ, ತಪ್ಪು ಮಾಹಿತಿಗಳನ್ನ ಕೊಡಬೇಡಿ, ಆಯಿತಾ? ನೀವೆಲ್ಲನೂ ಒಪ್ಪಿಸ್ಕೊಂಡು ಬನ್ನಿ, ಪಬ್ಲಿಕ್ ಡೊಮೈನಲ್ಲಿ ಇಡಿ. ನಾಳೆನೇ ನಾವು ನನ್ನ ಕುಮಾರಸ್ವಾಮಿ, ನನ್ನ ಕುಮಾರಣ್ಣಂಗೆ ಹೇಳಿ ನಾವೇ ಹಾಕಿಸ್ತೀವಿ, ಮಾಡ್ತಾರೆ. ಅದನ್ನು ಮಾಡೋಕ್ಕೂ ಅವರೇ ಬರಬೇಕು, ನಿಮ್ಮ ಕೈಲಿ ಏನೂ ಕಿಸಿಯೋಕ್ಕಾಗೋದಿಲ್ಲ, ಅದು ಬೇರೆ ಆಯ್ತೇ. ದಯವಿಟ್ಟು ರಾಂಗ್ ಮೆಸೇಜ್ನ ಕೊಡಬೇಡಿ ಜನಗಳಿಗೆ. ಒಂದು ಒಳ್ಳೆ ಪೋಸ್ಟ್ ಇದೆ, ಆದಷ್ಟು ಒಳ್ಳೆ ಕೆಲಸ ಮಾಡಿ. ನಮಸ್ಕಾರ.